<laughs> ಜಯಮ್ಮ, ನೀನ್ ನೋಡಿರೆ ನಗು ಬರ್ತೈತ್ ಕಣೆ. ಹಾ, ಯಾವಾಗ ಬಂದೆ ನಿಮ್ಮ ಅಣ್ಣ ಇರೋರ್ಗೆ ಹೋಗಿ? ಹಾ ಹಾ, ನಗು ಬತ್ತೈತಾ? ಯಾಕೆ, ನನ್ನ ಮಕ್ಳಿಗೇನು ಕೋತಿ ಕುಣಿತೈತಾ ನಗಕ್ಕೆ? ಹಾ, ಯಾಕಂಗ್ ನಗ್ತಾ ಇದೀಯಾ? ಯಾಕೆ ನಗ್ತಾ ಇದ್ದೀನಿ ಅಂತ ಆಮೇಲೆ ಹೇಳ್ತೀನಿ. ತವ್ರ ಮನೆಗೆ ಹೋಗಿದ್ದಲ್ಲ, ಏನೋ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಆ ರಂಗಿನ ಅಂತನ, ಏನ್ ಮಾಡಿ ಬಂದಮ್ಮ? ಹಾ, ಏನ್ ಮಾಡಿ ಬಂದೆ ಅಂತಂದ್ರೆ ಮಕ್ಕೋಗದ್ ಬಂದೆ, ಅವ್ಳ ಮರ್ಯಾದೆ ಕಳೆದ್ ಬಂದಿದ್ದೀನಿ. ಹಾ, ಇಂಥವು ಹೇಳ್ಕೊಳ್ಳೋದು ಮಕ್ಳಿಗೆ ಬುದ್ಧಿನ ಅಂತಾನ. ಹಾ, ಅದಕ್ಕೆ ಅವಳೇನಂದ್ಲು? ಏನಂತಾಳೆ, ಅವಳಿಗೆ ಗೊತ್ತೇ ಇಲ್ವಂತೆ ಮಗಳು ಹಿಂಗೆ ಓಡೋಗಿ ಮದುವೆ ಆಗಿರೋದು. ಏನ್ ನಾಟಕ ಮಾಡ್ತಾಳೆ ನೋಡು. ಮತ್ತೆ ಅಲ್ಲ, ಗೊತ್ತಿದ್ರೆ ಗೊತ್ತೈತೆ ಅಂತ ಹೇಳಾಳು, ಗೊತ್ತಿಲ್ಲ ಅಂದಮೇಲೆ ಗೊತ್ತಿಲ್ಲ ಅಂತಾನೆ ಮತ್ತೆ ಹೇಳೋದು. ನೀನು ಹೋಗಿ ಅವಳು ಕೂಡ ಜಗಳ ಮಾಡಿದ್ಯಲ್ಲ. ಹಾ, ಅವಳೇನು ಸುಮಾರು ಅರ್ಧಾಳಲ್ಲ ಅಂತ ನನಗೂ ಚೆನ್ನಾಗಿ ಗೊತ್ತೈತಿ. ಅವಳೇನು ನಿನ್ನ ಮಾತಿಗೆ ಬಗ್ಗಿರಲ್ಲ, ನಿನ್ನೇನೆ ಜಾಡ್ಸ್ ಕಳ್ಸಿರ್ತಾಳೆ, ಗೊತ್ತು ನನಗೆ. ಅತ್ತೆ, ಬರೇ ಇನ್ನೊಬ್ರ ಪರವಾಗಿ ಮಾತಾಡು, ಯಾವತ್ತಾ ಒಂದ್ ದಿವಸನಾದ್ರೂ ನನ್ನ ಪರವಾಗಿ ಮಾತಾಡಿದ್ಯಾ? ನನ್ನ ಮಾತಿಗೆ ಸರಿ ಅಂತ ಹೇಳಿದ್ಯಾ ನೀನು? ಹಾ ಅಲ್ವೇ ಜಯಿ, ನೀನು ನನ್ನ ಮನೆಗೆ ಬಂದಾಗಿನ ನೋಡ್ತಲೇ ಇದ್ದೀನಿ. ಸರಿಯಪ್ಪ, ಒಳ್ಳೆ ಕೆಲಸ ಮಾಡಿದ್ಯಾ ಅಂತಾನ ಹೇಳಂಗೆ ಒಂದು ಕೆಲಸನೂ ನೆಟ್ಟು ಮಾಡಿಲ್ವಲ್ಲ ನೀನು? ಹಾಂ, ಯಾವಾಗಲೂ ಬರೀ ಎಡವಟ್ಟು ಇಂಥ ಕೆಲಸಗಳೇ ಮಾಡ್ತಿರ್ತೀಯ ಅಂದಮೇಲೆ ನಿನ್ನ ಪರವಾಗಿ ನಾನು ಹೆಂಗೆ ಮಾತಾಡ್ಲಿ ಹೇಳು? ಹಾಂ, ನೀನು ಹೇಳಿದಕ್ಕೆ ಸರಿಯಪ್ಪ, ನನ್ನ ಸೊಸೆ ಸರಿಯಾಗಿ ಮಾಡ್ಯಾಳೆ ಅಂತನ ಹೇಳೋಂಥ ಕೆಲಸ ಮಾಡಿದ್ರೆ ತಾನೆ ಸರಿ ಅಂತ ಹೇಳಕ್ಕಾಗೋದು. ಹಾಂ ಅಲ್ಲಿ ಇವಳು ಬಂದೇಳೆ, ನನ್ನ ಸೊಸೆ ಬಂದೇಳೆ, ಅವಳ ಎದುರಿಗೆ ನನ್ನ ಮರ್ಯಾದೆ ಕಳಿಬೇಡ್ರಿ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ರಿ. ಹಾಂ. ಓ, ಏನಮ್ಮ ಶ್ರೀದೇವಿ, ಏನ್ ಸಮಾಚಾರ? ಏನು ಇಲ್ಲ ಅಜ್ಜಿ, ಏನೋ ಮಾತಾಡ್ತಿದ್ರಲ್ಲ ನಮ್ಮಮ್ಮನ ಬಗ್ಗೆ, ಅದಕ್ಕೆ ಬಂದೆ. ಹ್ಮ್, ಏನತ್ತೆ ನಮ್ಮಮ್ಮನ ಹಂಗೆ ಬೈತೀರಾ? ನಮ್ಮಮ್ಮಗೆ ನಮ್ಮ ಮದುವೆ ಆಗಿರೋದು ಗೊತ್ತೇ ಇಲ್ಲ ಗೊತ್ತಾ? ನೀವು ಸುಮ್ಮನೆ ಏನೇನೋ ಮಾತಾಡಕ್ ಬರಬೇಡ್ರಿ. ಏನೇ ಏನೇ ಅಲ್ಲ, ಬಂದಿನ 2 ದಿವಸ ಆಗಿಲ್ಲ ಆಲೇನಿ ನನ್ನೇ ಪ್ರಶ್ನೆ ಮಾಡಕ್ ಬತ್ತೀಯ? ಹೋಗಿ ಮುಚ್ಕೊಂಡು ಹೋಗಿ ಅಡ್ಗೆ ಮಾಡಕ್ ಹೋಗಿ. ಓಹೋ, ಬಂದ್ಬಿಟ್ಲಿ ಇಲ್ಲಿ ನಮ್ಮಮ್ಮ ಬರಬೇಡ್ದಿ ಅಂತ. ನಿಮ್ಮಮ್ಮನ ಬಗ್ಗೆ ನಿನಗಿನ್ನ ನನಗೆ ಚೆನ್ನಾಗಿ ಗೊತ್ತೈತಿ, ನಾನು ಅದೇ ಊರಾಗ ಹುಟ್ಟು ಬೆಳೆದಿರಾಳು. ಮುಚ್ಕೊಂಡು ಹೋಗಿ ಅಡ್ಗೆ ಮಾಡಕ್ ಹೋಗಿ. ಅಲ್ವೇ ಜಯಮ್ಮ, ಹೊಸ್ದಾಗಿ ಬಂದಿದ್ದಾಳೆ ಸೊಸೆ ಮದುವೆ ಆಗಿ. ಹಾ, ಪ್ರೀತಿಯಿಂದನ ಹೇಳೋದ್ ಬಿಟ್ಟು ಹಿಂಗೆ ಜೋರ್ ಮಾಡಿದ್ರೆ ಯಾರೇ ಕೇಳ್ತಾರೆ ಮಾತಾ? ಹಾ, ಸುಮ್ಮನೆ ಸರಿಯಾಗಿ ಮಾತಾಡ್ಸೋದ್ ಕಲ್ತ್ಕ ಮೊದ್ಲು. ಹಾ, ಆಮೇಲೆ ನಿನಗೆ ಮರ್ಯಾದೆ ತಾಂತಾನಾಗೆ ಸಿಗುತ್ತೆ. ಈಗ ಇನ್ನೇನು ಮಾಡೋಕ್ಕಾಗಲ್ಲ, ನೀನು ಎಷ್ಟೇ ಹಾರಾಡಿದ್ರು ಹಾ ನಿನ್ನ ಮಗುಗೆ ಇನ್ನೊಂದು ಮದುವೆ ಮಾಡೋಕ್ಕಾಗಲ್ಲ ನೀನು. ಹಾ, ಇವಳೇ ನಿನ್ ಸೊಸೆ, ಸುಮ್ಮನೆ ಸೊಸೆ ಅಂತ ಒಪ್ಕೊಂಡು ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗಿರೋದು ಕಲ್ತ್ಕ. ಸುಮ್ಮನೆ ಹಿಂಗೆ ಬಡ್ಕೋಬೇಡ. ಹಾ, ನೋಡ್ದಾರು ತಪ್ಪು ತಿಳ್ಕೊಂತಾರೆ. ಪ್ರೀತಿ ಅಂತೆ ಪ್ರೀತಿ, ಪ್ರೀತಿ ಬೇರೆ ಕೇಳಿ ಮುಂಡರ್ಕೆ. ಹಾ, ಅಲ್ಲ, ನನ್ನೇನು ಹೇಳಿ ಕೇಳಿ ಮದುವೆ ಆಗಿ ಬಂದೇಳ ನನ್ನ ಮಗನ್ನ? ಹಾ, ನನ್ನ ಮಗ ಶ್ರೀಮಂತ ಅಂತನ ತಿಳ್ಕೊಂಡು ಓಡ್ ಬಂದಿರಲ್ಲ, ನಾನು ಪ್ರೀತಿಯಿಂದ ಮಾತಾಡ್ಸ್ಬೇಕಂತೆ. ಪ್ರೀತಿನ, ಪ್ರೀತಿ ಇಲ್ಲ ಗೀತಿ ಇಲ್ಲ, ನಾನು ಹೇಳಿದ್ದ ಕೆಲಸ ಮಾಡ್ಕೊಂಡು ಇರ್ಬೇಕು ಅಷ್ಟೇನೆ ಈ ಮನೆಯಾಗೆ, ಇಲ್ಲ ಅಂದ್ರೆ ಮನೆ ಬಿಟ್ಟು ಹೋಗ್ಬೋದು. ಹಾ ಅತ್ತೆ, ನಾನೇನು ನಿಮ್ಮ ಮಗನ್ನ ಮದ್ವೆ ಆಗೋಣ ಬಾ ಅಂತ ಹೇಳಿ ಕೇಳಿರ್ಲಿಲ್ಲ, ನಿಮ್ಮ ಮಗನೇ ನನ್ನ ಮದ್ವೆ ಆಗ್ತೀಯ ಅಂತ ಕೇಳಿ ಕರ್ಕೊಂಡು ಹೋಗಿ ಮದ್ವೆ ಆಗಿ ಬಂದಿರೋದು. ಹಾ, ನೀವು ನಿಮ್ಮ ಮಗುಗೆ ಇಷ್ಟ ಇಲ್ದಿರೋ ಮದ್ವೆ ಮಾಡಕ್ಕೆ ನೋಡಿದ್ರಲ್ಲ, ಅದಕ್ಕೆ ನಿಮ್ಮ ಮಗನೇ ಒತ್ತಾಯ ಮಾಡಿ ಕರ್ಕೊಂಡು ಹೋಗಿ ಮದ್ವೆ ಮಾಡ್ಕೊಂಡು ಕರ್ಕೊಂಡ್ ಬಂದಿರೋದು. ಹಾ, ನಾನೇನು ನಿಮ್ಮ ಮಗನಿಂದ ಬಿದ್ದಿರ್ಲಿಲ್ಲ.
ಓಹೋ, ಹಿಂದೆ ಬಿದ್ದಿರ್ಲಿವಂತೆ ಹಿಂದೆ. ಹಾ, ಇನ್ನೇನು ಮುಂದೆ ಬಿದ್ದಿದ್ಲೇನ? ಹೋಗೆ ಸುಮ್ಮನೆ ಯಾತನ ತಿಂಡಿ ಮಾಡ್ಕೊಂಡು ತಾಂಬ ಹೋಗು, ನನಗೆ ಹೊಟ್ಟಸ್ತೈತಿ. ಏನ್ ಮಾಡ್ಬೇಕು ಹೇಳ್ರಿ, ಮಾಡ್ಕೊಂಬಂದು ತಂದ್ಕೊಡ್ತೀನಿ. ಅದು ಯಾಕೆ ಹಂಗೆ ಆಡ್ತೀರ? ಹೋಗಿ ಶಾವಿಗೆ ಇದಾವೆ, ಶಾವಿಗೆ ಹಾಕ್ಬಿಟ್ಟು ಹಾ ಉಪ್ಪಿಟ್ಟು ಮಾಡ್ಕೊಂಬ ಹೋಗು, ರುಚಿಯಾಗಿರ್ಬೇಕು. ಹ್ಞೂ, ಮಾಡಕ್ ಬರುತ್ತಾ ಇಲ್ವಾ? ಶಾವಿಗೆ ಉಪ್ಪಿಟ್ಟು ನಾನು ಎಂದೂ ಮಾಡಿಲ್ಲ ಕಣತ್ತೆ, ರವೆ ಹಾಕಿ ಮಾಡ್ಕೊಂಬರ್ಲಾ? ನೀನು ಹೇಳ್ದಂಗಲ್ಲ ನಾನು ಕೇಳಕ್ಕಿರೋದು, ನಾನು ಏನು ಹೇಳ್ತಿದ್ದ ಅದನ್ನ ಮಾಡ್ಕೊಂಬರ್ಬೇಕು. ಹೋಗಿ ಮಾಡ್ಕೊಂಬರಕ್ಕೆ ಹೋಗಿ. ಸರಿ ಆಯ್ತು, ಮಾಡ್ಕೊಂಬತ್ತೀನಿ ಇರ್ರಿ. ಏನೇ ಜಯಮ್ಮ, ನಿನ್ ಸೊಸೆ ನೀನು ಹೇಳ್ದಂಗೆ ಕೇಳ್ತಾ ಇದ್ದಾಳೆ. ಹಾ, ಪರವಾಗಿಲ್ಲ. ಹ್ಞೂ, ಮತ್ತೀಗ ನಾನು ಅಂದ್ರೆ ಏನು ಅಂದ್ಕೊಂಡಿದ್ದಿ ಏನು? ನಿನ್ನಂಗೆ ಮಾಡ್ಕೊಂಡೇನು ನನ್ನೇನು? ಹಾ, ನಾನು ಹೇಳ್ದಂಗೆ ಕೇಳ್ಕೊಂಡು ಮಾಡ್ಕೊಂಡು ಹೋಗಂಗಿದ್ರೆ ಇರ್ಬೋದಿಲ್ಲಿ, ಇಲ್ದಿದ್ರೆ ಏನೂ ಇಲ್ಲ. ಒಂದೇ ದಿವಸಕ್ಕೆ ಮನೆ ಬಿಟ್ಟು ಓಡಿಸ್ತೀನಿ. ಹಾ, ನೀನೇ ಓಡಿಸ್ತೀಯೋ ಅವಳೇ ನಿನ್ನ ಮನೆ ಬಿಟ್ಟು ಓಡಿಸ್ತಾಳೋ ನೋಡೋಣ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತಾನೆ. ಹಾ, ನಿನ್ ಸೊಸೆ ತುಂಬ ಬುದ್ಧಿವಂತೆ ಕಣಮ್ಮ, ನನ್ನ ಸೊಸೆ ಹಂಗೆ ದಡ್ಡಿ ಅಲ್ಲ ಬಿಡು. ಮತ್ತೆ ಏನ್ ಅಂದ್ಕೊಂಡಿದೀಯ? ಹಾ, ನಾನು ಎಂತರ್ಗಾದ್ರೂ ಬುದ್ಧಿ ಕಲಿಸ್ತೀನಿ. ಹಾ, ನಿನ್ನಂಗೆ ಅಂದ್ಕೊಂಡಿದ್ಯೇನು? ಹ್ಞೂ ಕಣಮ್ಮ, ಏನ್ ಮಾಡೋದು, ನನ್ನ ಸೊಸೆಗೆ ನಾನು ಎಷ್ಟೇ ಬುದ್ಧಿ ಹೇಳಿದ್ರು ಅದಕ್ಕೆ ಬುದ್ಧಿನೇ ಬರಲಿಲ್ಲ ಇದುವರೆಗೂ. ಹಾ, ಇನ್ಮೇಲಾದ್ರೂ ಬುದ್ಧಿ ಬರುತ್ತೋ ಇಲ್ವೋ? ಅತ್ತೆ ಅಂದ್ರೆ ನೀನೇನು ಹೇಳ್ತಾ ಇರೋದು? ನಿನ್ ಸೊಸೆ ಅಂದ್ರೆ ನಾನೇ ತಾನೇ? ಇಲ್ಲಪ್ಪ, ನನ್ನ ಸೊಸೆ ಅಂತಂದ್ರೆ ನನ್ನ ಮಗನ ಹೆಂಡ್ತಿ, ಹಾ, ನೀನಲ್ಲ. ಅತ್ತೆ, ನನಗೇನು ನನ್ನ ಕಿವಿಗೇನು ಹೂವು ಇಡಕ್ ಬರ್ಬೇಡ್ರಿ, ನೀವು ಹೇಳ್ತಾ ಇರೋದು ನನಗೆ ಅಂತ ನನಗೂ ಚೆನ್ನಾಗಿ ಗೊತ್ತೈತಿ. ಹಾ, ಮತ್ತೆ ಗೊತ್ತಿದ್ರು ಮತ್ತೆ ಯಾಕೆ ಕೇಳ್ತೀಯಾ? ಅದಕ್ಕೆ ಮತ್ತೀಗ ನೀನ್ ದಡ್ಡಿ ಅಂತ ಹೇಳೋದು. ಹಾ, ಸಾಕು ಅತ್ತೆ, ಇನ್ ಮುಂದಕ್ಕೆ ಮಾತಾಡ್ಬೇಡ್ರಿ, ನಾನೇನು ಅಷ್ಟು ದಡ್ಡಿ ಅಲ್ಲ. ಹಾ, ನೀವು ತಿಳ್ಕೊಂಡಿರಂಗೆ. ಆಯ್ತು ಬಿಡಮ್ಮ, ನಾನು ಯಾಕೆ ಮಾತಾಡೋಣ ಹೇಳು? ಹಾ, ನನಗಾಲೆ ವಯಸ್ಸಾಗೈತಿ, ಮಕ್ಕಳು ಮದುವೆ ಮಾಡಿದ್ದೀನಿ, ಮೊಮ್ಮಕ್ಕಳು ಮೊಮ್ಮಗನ್ ಮೊಮ್ಮಕ್ಕಳು ಮದುವೆನೂ ಮಾಡಿದ್ದೀನಿ, ನನಗೆ ಯಾಕಿನ್ನ ಮಾತಾಡಿ? ಹಾ, ಇನ್ಮೇಲೆ ಏನಿದ್ರು ನೀನು ಮಾತಾಡಬೇಕು. ಹಾ, ನೋಡೋಣ. ಸರಿ, ಹಂಗಂತನ ಸುಮ್ಮನೆ ಕೂತ್ಕೊಳ್ರಿ. ಬಂದಿರಾ ಆಗ ಅವಳ ಮುಂದೆ ನನ್ನ ಮರ್ಯಾದೆ ತೆಗಿಬೇಡ್ರಿ ನೀವು. ಹ್ಞೂ, ಆತ್ ಬಿಡಮ್ಮ, ಕೂತ್ಕೊಂಡಿರ್ತೀನಿ. ಅದೇನೋ ಮಾಡಕ್ಕೆ ಹೇಳಿದ್ಯಲ್ಲ, ಮಾಡಿಸ್ಕೊಂಡು ತಿನ್ನು. ಏ ಮೂದೇವಿ, ಎಷ್ಟೊತ್ತೆ ಮಾಡೋದು? ಜಲ್ ತಾಂಬಾರಿ, ಜಲ್ದ್ ಮಾಡ್ಕೊಂಬರಕ್ಕೆ ನಿನ್ಗೇನೆ ದೊಡ್ಡ ರೋಗ? ಹಾಂ, ಅಲ್ಲ ಚೆನ್ನಾಗಿ ಮಾಡ್ಕೊಂಬ ಅಂತ ಬೇರೆ ಹೇಳಿದ್ಯಲ್ಲ, ಅದಕ್ಕೆ ಇನ್ನು ಯಾತೆ ತಾಕ್ತಾಳೋ ಏನೋ. ತುಪ್ಪ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಹಾಂ ಹೊತ್ತಾಗುತ್ತೆ. ಕುಕ್ಕ ಒಂದು ಸ್ವಲ್ಪ ಹೊತ್ತು, ಏನೂ ಆಗಲ್ಲ. ಹಾಂ, ಏ ಮೂದೇವಿ, ಎಷ್ಟೊತ್ತೆ ಮಾಡೋದು? ತಾಂಬಾರಿ ಜಲ್ದು. ತಾಳತೆ ತಕ ತಿನ್ನು. ಹಾ, ಅಲ್ಲ ಅದ್ರಾಗೆ ಚೆನ್ನಾಗಿ ಮಾಡ್ಕೊಂಬರ್ಬೇಕು ಅಂತೀಯ, ತಿರ್ಗಾ ಜಲ್ ತಕೊಂಬ ಅಂತ ಹೇಳ್ತೀಯ. ಹಾ, ಹ್ಞೂ ಕಣಿ. ಓ, ಹಂಗಾರೆ ಚೆನ್ನಾಗಿ ಮಾಡ್ಕೊಂಬ ಅಂತಂದ್ರೆ ಒಂದು ಗಂಟೆ 2 ಗಂಟೆ ತಕ ಮಾಡ್ತಲೇ ಇರು. ಹಾ, ಅದೇ ಅತ್ತೆ ತಾಕಿದ್ದಿ ಇದ್ರಕ್ಕೆ ಹಾಕ್ಬೇಕಾಗಿರೋದೆಲ್ಲ ನಾ ಹಾಕಿದ್ದೀನಿ, ತಿಂದು ನೋಡ್ರಿ ಹೆಂಗೈತಿ ಅಂತಾನೆ. ಹ್ಞೂ, ತಿಂತೀನಿ ರೇ. ಓಹೋ, ಏನು ಜೋರು ಮಾಡ್ತಾ ಇದ್ಯಲ್ಲ, ಸುಮ್ಮನೆ ನಿಂತ್ಕೋಬೇಕು ಅಷ್ಟೇನೆ. ಹಾ.
ಉರಿ ಉರಿ, ಖಾರ ಖಾರ. ಅಯ್ಯೋ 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 ಅಯ್ಯೋ, ನಿನ್ನ ಮನೆ ಕಾಯೋಗ ಇಟ್ಟೊಂದಿನ ಖಾರ ಹಾಕೋದು. ಅಯ್ಯಪ್ಪ, ಹೋಗಿ ಹೋಗಿ ನೀರ್ ತರಗೆ ಜಲ್ದು. ಅಯ್ಯಯ್ಯೋ ಅಯ್ಯಯ್ಯೋ, ನನ್ನ ಬಾಯೆಲ್ಲ ಬೆಂದೋತಲ್ಲಿ ಆಟನ್ ಖಾರ ಹಾಕಿದ್ಯಾ ನೀ ಅಲ್ವೇನೆ? ಚೆನ್ನಾಗಿ ಮಾಡ್ಕೊಂಬ ಅಂತ ಹೇಳ್ದಳು, ಅದಕ್ಕೇನೆ ಚೆನ್ನಾಗಿ ಮಾಡ್ಕೊಂಬಂದಳೆ, ತಿನ್ನೀಗ. ಖಾರನೂ ಇಲ್ಲ ಎಂಥದ್ದು ಇಲ್ಲ, ನಿನ್ನ ಬಾಯೆಲ್ಲ ಒಡೆದಿರ್ಬೇಕೇನೋ, ತಿನ್ನು. ಪಾಪ ಚೆನ್ನಾಗಿ ಮಾಡ್ಕೊಂಬಂದಳು ಅವಳು. ದ್ರಾಕ್ಷಿ ಗೋಡಂಬಿ ತುಪ್ಪ ಎಲ್ಲ ಹಾಕಿ ಮಾಡ್ಕೊಂಬಂದವಳಂತೆ ನಿನ್ ಸೊಸೆ. ಖಾರ ಅಂತೀಯಲ್ಲಿ. ಅಯ್ಯಯ್ಯೋ, ಉರಿ ಉರಿ, ಅತ್ತೆ ಬಾಯಿ ಮುಚ್ಕೊಂಡು ಕುತ್ಕೊಳತೆ, ನಿನಗೇನು ಗೊತ್ತು? ತಗ ತಿನ್ ನೋಡು ನೀನು, ಗೊತ್ತಾಗುತ್ತೆ ಎಷ್ಟು ಖಾರ ಹಾಕ್ಯವಳೆ ಅಂತಾನ. ಏನು ಅಲ್ಲ, ಆ ಡಬ್ಬದಾಗಿದ್ದಿದ್ದು ಖಾರದ ಪುಡಿ ಎಲ್ಲ ಹಾಕಿದ್ಯೇನೆ, ಈಟೊಂದು ಖಾರ ಆಗೈತಿ. ಅಯ್ಯಪ್ಪ, ಎಷ್ಟು ಹಸ್ರುಗಾಯಿ ಹಾಕ್ದೆ ಇದ್ರಕ್ಕೆ? ಅಯ್ಯೋ ಅತ್ತೆ, ಹಸ್ರುಗಾಯಿ ಇರಲಿಲ್ಲ, ಅದಕ್ಕೇನೆ ಖಾರದ ಪುಡಿ ಡಬ್ಬ ಐತಲ್ಲ, ಅದ್ರಾಗೇನೆ ಒಂದು 3 ಚಮಚ ಹಾಕಿದೆ ಅಷ್ಟೇನೆ, ಜಾಸ್ತಿ ಏನು ಹಾಕಿರ್ಲಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಒಂದು ಪ್ಲೇಟ್ ಶಾವಿಗೆ ಉಪ್ಪಿಟ್ಟು ಮಾಡಕ್ಕೆ 3 ಚಮಚ ಹಾಕಿದ್ಯೇನೆ? ಅದು ದೊಡ್ಡ ಚಮಚ ಅದ್ರಾಗ ಇದ್ದಿದ್ದು. ಅಯ್ಯಪ್ಪ, ಉರಿ ಹೋಗೆ ನೀರು ತರಗೆ ಜಲ್ದು ಹೋಗಿ, ತಡ್ಕೊಂಬಕ್ಕಾಗ್ತಿಲ್ಲ ನನಗೆ. ಸರಿ ಸರಿ ಅತ್ತೆ, ತಡ್ಕೊಂಡಿರಿ ಒಂದು ನಿಮಿಷ, ನೀರು ತಾಂಬತ್ತೀನಿ. ಅಲ್ವೇ ಜಯಮ್ಮ, ಪಾಪ ನೀನು ಅಷ್ಟೊಂದು ಅರ್ಜೆಂಟ್ ಮಾಡಿದ್ರೆ ಇನ್ನೇನು ಮಾಡ್ತಾಳೆ ಹೇಳು? ಹಸ್ರುಗಾಯಿ ಇಲ್ಲ ಅಂತೇಳಿ ನೀನು ಬೈತೀಯೋ ಅಂತನ ಖಾರದ ಪುಡಿನೇ ಒಟ್ಟು ಒಯ್ದೇವಳೆ. ಗಾಬರಿಗೆ ನೀನು ಬೇರೆ ತತ್ತಾರೆ ಜಲ್ದು ಆತೇನೆ ಆತೇನೆ ಅಂದಲ್ಲ, ಅದಕ್ಕೆ ಪಾಪ ಗಾಬರಿಗೆ ಎಷ್ಟು ಹಾಕ್ಬೇಕು ಅಂಬದು ಗೊತ್ತಾಗ್ದಲೇನೆ ಒಯ್ದೇವಳು ಸುಮ್ಮನೆ. ಖಾರದ ಪುಡಿ ಡಬ್ಬ, ಖಾರದ ಪುಡಿ ಇತ್ತಲ್ಲ ಅದ್ರಾಗೆ ಚಮಚದಾಗ ಹಾಕ್ಯವಳೆ, ಅದು ಎಷ್ಟು ಚಮಚ ಹಾಕ್ಯಳೋ ಏನು ಕತ್ತಿ. ಅಯ್ಯೋ, ಕಣ್ಣಾಗೆಲ್ಲ ನೀರು ಬರ್ತಾ ಇದಾವೆ, ತಾಂಬಾರೆ ಜಲ್ ನೀರಾ. ಯಪ್ಪ, ತಡ್ಕೊಂಬಕ್ಕಾಗ್ತಿಲ್ಲ ನನ್ನ ಕೈಯಾಗೆ. ಅಯ್ಯಯ್ಯೋ, ತಾಂಬಾರೆ ಜಲ್ದು. ತಾಂಬಾರೆ ಶ್ರೀದೇವಿ, ತಾಮನ್ ಕೊಡಮ್ಮ, ನಿಮ್ಮ ಅತ್ತೆ ಸತ್ಕಿ ತೋದಾಳ ಆಮೇಲೆ ಖಾರ ತಿಂದು. ಕೊಡು ಕೊಡು ಜಲ್ದು. ತಾಳಿ ಇಸ್ಕಳೆ ಜಯಮ್ಮ ತಂದ್ಲು, ಕುಡಿಯ ಜಲ್ದು. ಕಣ್ಣಾಗು ಕೆಳಗು ಮ್ಯಾಲು ಎಲ್ಲ ಕಿತ್ಕೊಂಡಿರಂಗೈತೆ ಜಯಮ್ಗೆ, ಕೊಡೆ ಜಲ್ದು ಕುಡಿಲಿ. ಅದೇನೇ ಗೊಳ ಗೊಳ ಕುಡಿತಾ ಇದೆಯಲ್ಲ, ನಿಧಾನ ಕುಡಿಯ ಜಯಮ್ಮ, ನಿಧಾನ ಕುಡಿ. ಆಮೇಲೆ ಉಸಿರು ಕಟ್ಕೊಂಡು ಏನನ್ನ ಆದ್ಗಿದಾತ ಹೆಚ್ಚು ಕಮ್ಮಿ. ಅಯ್ಯಪ್ಪ, ಖಾರ ಓತೇನೆ ಜಯಮ್ಮ, ಈಗ ಪರವಾಗಿಲ್ಲ ಕಣತೆ. ಅಯ್ಯಪ್ಪ, ಲೇ ಮೂದೇವಿ, ಹಿಂಗೇನೆ ಮಾಡೋದು? ಇಟ್ಟೊಂದೇನೆ ಖಾರ ಒಯ್ಯೋದು? ನನ್ನೇನು ಸಾಯಿಸ್ಬೇಕು ಅಂತ ಮಾಡ್ಕೊಂಡಿದ್ಯಾ ಹೆಂಗೆ? ಅಯ್ಯೋ ಅತ್ತೆ, ನಾನೇನು ನಿಮ್ಮನ್ನು ಸಾಯಿಸ್ಬೇಕು ಅಂತ ನಾ ಖಾರ ಹಾಕಿಲ್ಲ, ನೀವೇ ತಾನೇ ಜಲ್ತಾಂಬ ಜಲ್ತಾಂಬ ಅಂತ ಹೇಳಿದ್ದು. ನನಗೆ ಹಸ್ರುಗಾಯಿ ಬೇರೆ ಇರ್ಲಿಲ್ವಲ್ಲ, ಖಾರದ ಪುಡಿ ಎಷ್ಟು ಹಾಕ್ಬೇಕು ಅಂಬೋದು ಗೊತ್ತಾಗ್ಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅಷ್ಟೇನೆ. ಹ್ಞೂ ಹಾಕ್ತೀಯ ಕಣೆ, ಹಾಕ್ತೀಯ. ಜಲ್ ತಕೊಂಬ ಅಂತಂದ್ರೆ ಇಟ್ಟೊಂದು ಖಾರ ಹಾಕ್ತಾರೆ ಯಾರ? ನಾನು ಇನ್ನೊಂದು ಈಟ್ ಜಾಸ್ತಿ ಖಾರ ಹಾಕಿದ್ರೆ ನಾನು ನೆಗದ್ ಬಿಟ್ಟು ನೆಲ್ಲಿಕಾಯಿ ಹಾಕ್ತಿದ್ದೆ ಅನ್ಸುತ್ತೆ. ಇಷ್ಟೊಂದು ಖಾರ ತಿಂದ್ರೆ ಯಾರನ್ನ ಉಳಿತಾರೇನಿ? ತಕೊಂಡೋಗ ಹಸೆಕತ್ತ ನಾಯಿಗಾಕೋ ಹೋಗಿ. ಏ, ನಾಯಿ ತಿಂದ್ರೆ ನಾಯಿ ಉಳಿಯುತ್ತೇನೆ ಜಯಮ್ಮ? ಖಾರ ಬೇರೆ ಅಂತೀಯ. ಹೋಗಲ್ಲೆಲ್ಲ ಮುಸ್ರೆಕೋ ಪಸ್ರೆಕೋ ಒಯ್ಯಿ, ಮುಸ್ರೆ ಕೊಯ್ದ್ರೆ ಅತ್ಲಾಗೆ ಖಾರನು ಕಮ್ಮಿ ಆಗುತ್ತೆ, ಮುಸ್ರೆ ಸ್ಯಾನೆ ಇರುತ್ತಲ್ಲ ಅದ್ರ ಕೊಯ್ದ್ರೆ. ತಗೊಂಡೋಗ್ ಬರೀ ಶ್ರೀದೇವಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.